ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಮನೆ ಅಡುಗೆಗೆ ಸ್ವಾಗತ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಹಲಸಿನಕಾಯಿ ಸಾಂಬಾರು ಮಾಡೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ಹೊಸಬ್ರು ಯಾರೇ ನಮ್ಮ ಚಾನಲ್ ನೋಡ್ತಿದ್ರು ನಮ್ಮ ಚಾನಲ್ಲು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಈಗ ಇದು ಮಾಡೋ ವಿಧಾನ ಹೇಗೆ ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ಇಲ್ಲಿ ನಾನೊಂದು ಹಲಸಿನಕಾಯಿನ ತೊಗೊಂಡಿದ್ದೀನಿ. ಇದು ಹಲಸಿನಕಾಯಿ ತುಂಬ ಎಳೆಯದಿರಬೇಕು, ಇನ್ನೂ ಚಿಕ್ಕದಿದ್ರೂ ಓಕೆನೆ, ಈ ಸೈಜಲ್ಲಿದ್ದರೂ ಓಕೆ. ತುಂಬ ದಪ್ಪ ಇರೋದು ತೊಗೊಂಡ್ರೆ ಅದರೊಳಗೆ ತೊಳೆ ಎಲ್ಲ ಬಂದಿರುತ್ತೆ, ನಾರಿನಂಶ ಕೂಡ ಬಂದುಬಿಟ್ಟಿರುತ್ತೆ. ಆ ಥರದನ್ನ ತೊಗೊಂಡು ನಾವು ಸಾಂಬಾರು ಮಾಡೋಕ್ಕಾಗಲ್ಲ. ಹಾಗಾಗಿ ಈ ಥರ ಚಿಕ್ಕದೇ ಇರೋದನ್ನ ನೋಡಿ ತೊಗೊಂಡು ಸಾಂಬಾರು ಮಾಡಿಕೊಂಡು ಊಟ ಮಾಡ್ಬೋದು. ಈಗ ಇದನ್ನು ನಾನು ಸಿಪ್ಪೆನ, ಇದ್ರ ಮೇಲ್ಗಡೆ ಇರೋ ಸಿಪ್ಪೆನ ತೆಗಿಬೇಕು. ಇದನ್ನು ತೆಗಿಯೋದನ್ನು ಕೂಡ ನಾನು ಚಾಕುಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಯಾವಾಗೂ ಅಷ್ಟೇ ಇದನ್ನು ತೆಗಿಯೋಕ್ಕಿಂತ ಮುಂಚೆ ಎಣ್ಣೆ ಹಾಕ್ಕೊಂಡು ತೆಗಿಬೇಕು. ಈ ರೀತಿ ಈ ರೀತಿ ಎಲ್ಲ ತಕ್ಕೋಬೇಕು. ಈ ರೀತಿ ವೈಟಿಗೆ ಬಂದಿರಬೇಕು. ಈ ಥರ ಬಂದು ಮುಳ್ಳಿನ ಅಂಶ ಏನಿದೆಯೋ ಅದೆಲ್ಲ ಹೋಗಬೇಕು. ಆ ರೀತಿ ಪೂರ್ತಿ ಎಲ್ಲ ಕಾಯಿನೂ ಅದೇ ರೀತಿ ತಕ್ಕೋಬೇಕು. ನೋಡಿ, ಈಗ ಹಲಸಿನಕಾಯ್ದು ಮೇಲ್ಗಡೆ ಮುಳ್ಳು ಮುಳ್ಳಂಗೆ ಏನಿದೆಯೋ ಅದನ್ನೆಲ್ಲ ತೆಗೆದಾಗಿದೆ. ಈಗ ಇದನ್ನು ಕೂಡ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ನಮ್ಗೆ ಯಾವ ಥರ ಪೀಸ್ ಬೇಕೋ ಆ ರೀತಿ ಪೀಸಲ್ಲಿ ಸಣ್ಣ ಸಣ್ಣ ಪೀಸಾಗಿ ಮಾಡಿಕೊಂಡು ಹಾಕ್ಕೋಬೇಕು. ಇದು ಕಟ್ ಮಾಡಿದ್ಮೇಲೆ ನೀರಿಗೆ ಹಾಕ್ಕೋಬೇಕು, ಇಲ್ಲಾಂದರೆ ಈ ಥರ ಎಲ್ಲ ಬ್ಲ್ಯಾಕ್ ಬಂದ್ಬಿಡುತ್ತೆ. ಹಾಗಾಗಿ ಕಟ್ ಮಾಡಿ ನೀರಿಗೆ ಹಾಕ್ಕೊಳ್ಳಿ. ಬನ್ನಿ, ಈಗ ಹಲಸಿನಕಾಯಿನ ಎಲ್ಲನೂ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಮಧ್ಯೆ ಇರೋ ದಿಂಡು ಕೂಡ ತೆಗಿಬೇಕು. ತೆಗ್ದು ನಾವು ಈ ರೀತಿ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ನೀರಲ್ಲಿ ಹಾಕಿಟ್ಕೊಂಡಿದ್ದೀನಿ. ಈಗ ಇದನ್ನು ರೆಡಿಯಾಗಿದೆ. ಈಗ ಇದನ್ನು ಸೈಡ್ಗೆ ಇಟ್ಬಿಡೋಣ. ಅಷ್ಟರಲ್ಲಿ ಒಂದು ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಮೊದಲಿಗೆ ನಾನಿಲ್ಲೊಂದು ಮಿಕ್ಸಿ ಜಾರನ್ನ ತೊಗೊಂಡಿದ್ದೀನಿ. ಇದಕ್ಕೆ ಮಸಾಲೆಗಳನ್ನೆಲ್ಲ ಹಾಕಿ ಮಸಾಲೆನ ರೆಡಿ ಮಾಡ್ಕೊಬಿಡೋಣ. ಒಂದಿಷ್ಟಪ್ಪ ಹುಣಸೆಹಣ್ಣು, ಒಂದು ಅರ್ಧ ಕಪ್ಪು ತೆಂಗಿನಕಾಯಿ ಚೂರುಗಳು, ಎರಡು ಟೊಮೊಟೊ. ನೀವು ಟೊಮೊಟೊ ಜಾಸ್ತಿನೂ ಹಾಕ್ಕೋಬೋದು, ಕಡಿಮೆನೂ ಕೂಡ ಹಾಕ್ಕೋಬೋದು. ಇಲ್ಲಿ ನಾನು ಎರಡು ಗೆಡ್ಡೆ ಈರುಳ್ಳಿನೂ ಕೂಡ ಸಣ್ಣದಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ, ಅದನ್ನು ಕೂಡ ಹಾಕೋತಾ ಇದ್ದೀನಿ. ಒಂದು ಮೂರು ಸ್ಪೂನ್ ಆಗೋಷ್ಟು ಸಾಂಬಾರು ಪುಡಿನ ತೊಗೊಂಡಿದ್ದೀನಿ, ಅದನ್ನು ಕೂಡ ಹಾಕೋತಾ ಇದ್ದೀನಿ. ಒಂದು ಮೂರೇ ಮೂರು ಗೆಡ್ಡೆ ಬೆಳ್ಳುಳ್ಳಿ ಹೆಸಲು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದಿಷ್ಟು ಹಾಕಿ ಒಂದು ಅರ್ಧ ಕಪ್ಪು ನೀರು ಹಾಕಿ ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಇದಿಷ್ಟನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಬನ್ನಿ, ಈಗ ಮಸಾಲೆ ಕೂಡ ರುಬ್ಕೊಂಡಾಗಿದೆ. ಈ ರೀತಿ ನುಣ್ಣಗೆ ಪೇಸ್ಟ್ ಆಗಿರಬೇಕು, ಆ ರೀತಿ ಗ್ರೈಂಡ್ ಮಾಡ್ಕೋಬೇಕು. ಇದಿಷ್ಟಾದರೆ ಸಾಕು. ಬನ್ನಿ, ಈಗ ಸಾಂಬಾರು ಮಾಡೋದನ್ನ ನೋಡೋಣ. ಬನ್ನಿ, ಇವಾಗ ನಾನಿಲ್ಲಿ ಕಾಯೋದಕ್ಕೆ ಒಂದು ಕುಕ್ಕರ್ನ ಇಟ್ಟಿದ್ದೀನಿ. ಕುಕ್ಕರ್ ಕೂಡ ಬಿಸಿಯಾಗಿದೆ. ಇದಕ್ಕೆ ಒಂದೆರಡು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಜಸ್ಟ್ ನಾವು ಒಗ್ಗರಣೆಗೆ ಹಾಕ್ತೀವಲ್ಲ ಅಷ್ಟು ಹಾಕ್ಕೊಂಡ್ರೆ ಸಾಕು. ಈಗ ಎಣ್ಣೆ ಕೂಡ ಬಿಸಿಯಾಗಿದೆ. ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಸಾಸಿವೆ. ಸಾಸಿವೆ ಸಿಡಿತಿದ್ದಂಗೆ ಒಂದು ಗೆಡ್ಡೆ ಈರುಳ್ಳಿನ ಉದ್ದನಾಗೆ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕೋತಾ ಇದ್ದೀನಿ. ಈರುಳ್ಳಿ ಕೂಡ ಫ್ರೈ ಆಗಿದೆ. ಇದೇನು ಗೋಲ್ಡನ್ ಬ್ರೌನ್ ಬರೋ ಥರ ಫ್ರೈ ಮಾಡ್ಕೊಳಂಗೇನಿಲ್ಲ. ಉದ್ದನಾಗಿ ಕಟ್ ಮಾಡ್ಕೊಂಡಿರೋಂಥ ಒಂದು ಟೊಮೊಟೊ. ನಾವು ಆಲ್ರೆಡಿ ಟೊಮೊಟೊ ರುಬ್ಬಕ್ಕೂ ಹಾಕ್ಕೊಂಡಿದ್ದೀವಿ. ಇವೆಲ್ಲ ಏನು ಜಾಸ್ತಿ ಪೇಸ್ಟ್ ಆಗಬೇಕು ಅನ್ನೋ ಥರ ಬೇಯಿಸ್ಕೊಳಂಗೇನಿಲ್ಲ, ಸಾಫ್ಟ್ ಆಗೋ ಥರ ಇಷ್ಟಿಷ್ಟಾದರೆ ಸಾಕು. ಸ್ವಲ್ಪ ಸ್ವಲ್ಪ ಒಂದೊಂದು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ಇದಕ್ಕೇನೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ಅರ್ಧ ಟೇಬಲ್ ಸ್ಪೂನು ಅರಿಶಿನ. ಇಲ್ಲಿ ನಾನು ಒಣಗಿರೋ ಕಾಳನ್ನ ತೊಗೊಂಡಿದ್ದೀನಿ. ಒಂದು ನೈಟು ಕೂಡ ನೆನೆಸ್ಬೇಕು, ಅಥವಾ ಬೆಳಗ್ಗೆ ನೆನೆಯಕ್ಕೆ ಸಂಜೆಗೆ ಮಾಡ್ಕೋಬೋದು. ಇಲ್ಲಿ ಒಂದು ಕಪ್ ಆಗೋಷ್ಟು ನಾನು ಕಾಳನ್ನ ತೊಗೊಂಡಿದ್ದೀನಿ, ಒಣಗಿರೋಂಥ ಕಾಳು. ಇದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಈ ಕಡೆ ನಾವು ಕಟ್ ಮಾಡಿ ಇಟ್ಕೊಂಡಿರೋಂಥ ಹಲಸಿನಕಾಯಿನೂ ಕೂಡ ಹಾಕ್ಕೊಳ್ಳೋಣ. ಹಲಸಿನಕಾಯಿ ಯಾವಾಗೂ ನಮಗೆ ಸಿಗಲ್ಲ, ವರ್ಷಕ್ಕೊಂದೇ ಸಲ ಸಿಗೋದು. ಹಾಗಾಗಿ ಈ ರೀತಿ ಸಾಂಬಾರುಗಳ್ನ ಮಾಡ್ಕೊ ತಿನ್ ತಿನ್ನೋದ್ರಿಂದ ನಮಗೂ ಕೂಡ ಖುಷಿಯಾಗುತ್ತೆ. ತಿನ್ನಬೇಕು, ಆವಾಗ ವರ್ಷಕ್ಕೊಂದ್ಸಲ ಆದರೂ ಸಿಗುತ್ತಲ್ಲ. ಅದಕ್ಕಾಗಿ ಈ ಥರ ಸಾಂಬಾರುಗಳ್ನೆಲ್ಲ ನಾವು ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗಬಾರ್ದು. ಹಲಸಿನಕಾಯಿ ಹಾಕಿ ಎಲ್ಲನೂ ಒಂದು ನಿಮಿಷ ಅಥವಾ ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ತುಂಬ ಸಾಫ್ಟ್ ಆಗೋ ಥರ ಎಲ್ಲ ಫ್ರೈ ಮಾಡ್ಕೊಳಕ್ಕೆ ಹೋಗ್ಬಾರ್ದು, ಯಾಕೆ ನಾವು ಕುಕ್ಕರಲ್ಲಿ ಮಾಡ್ತಾ ಇರೋದ್ರಿಂದ ಹಲಸಿನಕಾಯಿ ಎಲ್ಲ ಪೂರ್ತಿ ಬೆಂದೋಗ್ಬಿಡುತ್ತೆ. ಅವಾಗ ನಮ್ಗೆ ತಿನ್ನೋದಕ್ಕೆ ಒಂದು ಸಿಗಲ್ಲ, ಎಲ್ಲ ಕಲಸೋದ ಥರ ಆಗಿರುತ್ತೆ. ಹಾಗಾಗಿ ಒಂದೆರಡು ನಿಮಿಷ ಎಣ್ಣೆಲೆಲ್ಲ ಮಿಕ್ಸ್ ಮಾಡಿಕೊಂಡ್ರೆ, ಫ್ರೈ ಮಾಡಿಕೊಂಡ್ರೆ ಸಾಕು. ನೋಡಿ, ಈಗ ಒಂದೆರಡು ನಿಮಿಷ ಎಲ್ಲನೂ ಫ್ರೈ ಮಾಡಿರೋದ್ರಿಂದ ಚೆನ್ನಾಗಿ ಬಿಸಿಯಾಗಿ ಹೊಗೆ ಬರ್ತಾ ಇದೆ. ಈ ರೀತಿ ಬಂದರೆ ಚೆನ್ನಾಗಿ ಫ್ರೈ ಆಗಿದೆ ಅಂತ. ಇಲ್ಲಿ ನಾವು ಒಂದು ಅರ್ಧ ಸೌಟಷ್ಟು ನಾವು ರುಬ್ಬಿರೋಂಥ ಮಸಾಲೆನೇ ತಗೋತಾ ಇದ್ದೀನಿ, ಅದನ್ನು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಖಾರ ಎಲ್ಲ ಹಲಸಿನಕಾಯಿಗೆ ಹಿಡೀಲಿ ಅಂತ ಅಷ್ಟೇ. ಈ ರೀತಿ ಒಂದು ನಿಮಿಷ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಕಾಳಿಗೆ ಮತ್ತು ಹಲಸಿನಕಾಯಿಗೆಲ್ಲ ಚೆನ್ನಾಗಿ ಹಿಡ್ದಿರುತ್ತೆ. ನೋಡಿ, ಈ ರೀತಿ ಮಸಾಲೆ ಎಲ್ಲ ಚೆನ್ನಾಗಿ ಕಚ್ಕೊಳ್ಳುತ್ತೆ. ಹಾಗಾಗಿ ಆ ರೀತಿ ಮಾಡ್ಕೊಳ್ಳೋದ್ರಿಂದ ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ. ಈಗ ನಾವು ರುಬ್ಬಿರೋಂಥ ಎಲ್ಲ ಮಸಾಲೆನೂ ಕೂಡ ಹಾಕ್ಕೊಳ್ಳೋಣ.
ಮಸಾಲೆ ಎಲ್ಲ ಹಾಕ್ಕೊಂಡಾಗಿದೆ. ಈಗ ಇಲ್ಲಿ ನಾನು ಜಾರ್ ತೊಳೆದಿರೋಂಥ ನೀರನ್ನು ಕೂಡ ಹಾಕೋತಾ ಇದ್ದೀನಿ. ಇದು ನಿಮಗೆ ತೆಳು ಎಷ್ಟು ಬೇಕೋ ಅಷ್ಟು ನೋಡಿ ನೀರು ಹಾಕ್ಕೋಬೇಕು. ತುಂಬ ತೆಳ್ಳಗೆಲ್ಲ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಮುದ್ದೆಗೆ ಮುದ್ದೆ ಊಟ ಆಗೋದ್ರಿಂದ ಇದರಲ್ಲಿ ಮುದ್ದೆ ತಿನ್ನೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಮುದ್ದೆಗೆ ಮಾಡ್ತಾ ಇರೋದ್ರಿಂದ ಒಂದು ಹದದಲ್ಲಿ ಮಾಡ್ಕೋಬೇಕು. ತುಂಬ ತೆಳುಗೆಲ್ಲ ಮಾಡ್ಕೊಬಿಟ್ರೆ ತಿನ್ನೋದಕ್ಕೆಲ್ಲ ಚೆನ್ನಾಗಿರಲ್ಲ. ಹಸಿ ಕಾಳು ಕೂಡ ಹಾಕ್ಕೊಂಡು ಮಾಡ್ಕೋಬೋದು. ಇಲ್ಲಿ ನಾನು ಒಣಗಿರೋ ಕಾಳು ಇರೋದ್ರಿಂದ ನಾನು ಒಣಗಿರೋಂಥ ಕಾಳಲ್ಲೇ ಮಾಡ್ತಾಯಿದ್ದೀನಿ. ಕೆಲವರು ಚಕ್ಕೆ, ಲವಂಗ, ಶುಂಠಿ ಎಲ್ಲ ಹಾಕ್ತಾರೆ. ಅವೆಲ್ಲ ಹಾಕಿದ್ರೆ ಮಸಾಲೆ ಬಿದ್ದ ಮಸಾಲೆ ಐಟಮ್ ಆಗಿರುತ್ತೆ. ಹಾಗಾಗಿ ಅದು ತಿನ್ನೋದಕ್ಕೂ ಕೂಡ ಚೆನ್ನಾಗಿರಲ್ಲ. ನನಗೆ ಇದಕ್ಕೆ ಇನ್ನೂ ಸ್ವಲ್ಪ ನೀರು ಬೇಕು ಅನ್ನಿಸ್ತು, ಅದಕ್ಕೆ ನಾನು ಇನ್ನೂ ಸ್ವಲ್ಪ ನೀರನ್ನು ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದು ಸೇಮ್ ನಮಗೆ ತಿನ್ನೋದಕ್ಕೆ ಚಿಕನ್ ಸಾಂಬಾರು ಹೇಗಿರುತ್ತೋ ಅದೇ ರೀತಿ ಇರುತ್ತೆ. ಟೇಸ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ಹದದಲ್ಲಿದ್ದರೆ ಮುದ್ದೆಗೂ ಕೂಡ ಸೂಟ್ ಆಗುತ್ತೆ. ಈ ತಿಕ್ನೆಸ್ಸಲ್ಲಿದ್ದರೆ ಇದು ಬೆಂದಮೇಲೂ ಕೂಡ ಇನ್ನೂ ಗಟ್ಟಿಯಾಗುತ್ತಲ್ಲ, ಆ ರೀತಿ ಇರುತ್ತೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪು ನೋಡಿ ಹಾಕ್ಕೊಳ್ಳಿ, ಕಡಿಮೆನೇ ಹಾಕ್ಕೊಳ್ಳಿ. ಜಾಸ್ತಿ ಆಗಿಬಿಟ್ರೆ ಮತ್ತೆ ಇದು ಮಾಡ್ಕೊಳಕ್ಕಾಗಲ್ಲ, ಮತ್ತು ನೀರು ಅವೆಲ್ಲ ಹಾಕ್ತಾ ಇರಬೇಕಾಗುತ್ತೆ. ಹಂಗಾಗಿ ಕಡಿಮೆನೇ ಹಾಕ್ಕೊಳ್ಳಿ. ಜಾಸ್ತಿ ಆದರೆ ಕಡಿಮೆ ಮಾಡಿಕೊಂಡ್ರೆ ಬೇಕಾದ್ರೆ ಮತ್ತೆ ಹಾಕ್ಕೋಬೋದು. ನೋಡಿ, ಈ ತಿಕ್ನೆಸ್ಸಲ್ಲಿದ್ದರೆ ಸಾಕು. ಇದು ಒಣಗಿರೋಂಥ ಕಾಳಾಗಿರೋದ್ರಿಂದ ನಾವು ಕಾಳು ಕೂಡ ನೆಂದಿದೆಯಲ್ಲ, ಒಂದೇ ಒಂದು ವಿಷಲ್ ಕೂಗ್ಸಿದ್ರೆ ಸಾಕು. ಎರಡು ವಿಷಲೆಲ್ಲ ಕೂಗಿಸ್ಕೊಳ್ಳೋಕ್ಕೆ ಹೋಗ್ಬಾರ್ದು, ತುಂಬ ಕಲಸೋಗ್ಬಿಡುತ್ತೆ. ಹಾಗಾಗಿ ಈಗ ನಾನು ಒಂದು ವಿಷಲ್ನ ಕೂಗ್ಸೋಕ್ಕೆ ಕ್ಲೋಸ್ ಮಾಡಿ ಇಡ್ತಾಯಿದ್ದೀನಿ. ಇದು ಒಂದು ವಿಷಲ್ ಕೂಗಲಿ ಸಾಕು. ಬನ್ನಿ ಫ್ರೆಂಡ್, ಈಗ ಒಂದು ವಿಷಲ್ ಆಗಿದೆ, ಸಾಂಬಾರು ಕೂಡ ರೆಡಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಸಾಂಬಾರು ಕೂಡ ಆಗಿದೆ, ಘಮ ಘಮ ಅಂತ ಇದೆ. ತೆಗೆದ ತಕ್ಷಣ ಸ್ಮೆಲ್ ಚೆನ್ನಾಗಿ ಬರ್ತಾ ಇದೆ. ತಿಕ್ನೆಸ್ಸಲ್ಲೂ ಕೂಡ ಈ ರೀತಿ ಇದ್ದರೆ ನಮಗೆ ಮುದ್ದೆಗೆಲ್ಲ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ನೋಡಿ ಎಷ್ಟು ಸಾಫ್ಟಾಗಿ ಬೆಂದೋಗಿದೆ. ಒಂದೇ ಒಂದು ವಿಷಲ್ ಕೂಗ್ಸಿದ್ರೆ ಸಾಕು, ತುಂಬ ಸಾಫ್ಟಾಗಿ ಬೆಂದೋಗುತ್ತೆ. ತುಂಬ ಎಳೆದಾಗಿರೋದ್ರಿಂದ ಜಾಸ್ತಿ ವಿಷಲೆಲ್ಲ ಕೂಗಿಸ್ಕೊಳ್ಳೋಕ್ಕೆ ಹೋಗಬಾರ್ದು. ಜಾಸ್ತಿ ವಿಷಲ್ ಕೂಗ್ಸಿದ್ರೆ ಕಲಸೋಗುತ್ತೆ, ಆಗ ನಮಗೆ ತಿನ್ನೋದಕ್ಕೆ ಒಂದು ಪೀಸು ಕೂಡ ಸಿಗೋದೇ ಇಲ್ಲ. ಇದು ಮಸಾಲೆ ಎಲ್ಲ ಎತ್ಕೊಂಡು ಬೇಕಾದ್ರೆ ನಾವು ಹುಚ್ಚೆಳ್ಳು ಪುಡಿ ಹಾಕಿ ಕೂಡ ಮಾಡ್ಕೋಬೋದು, ಪಲ್ಯದ ಥರ ಮಾಡ್ಕೋಬೋದು. ಸಾಂಬಾರು ಬೇಕು, ಪಲ್ಯನೂ ಬೇಕು ಅಂದರೆ ಇದರಲ್ಲೇ ಸ್ವಲ್ಪ ಎತ್ಕೊಂಡು ಹುಚ್ಚೆಳ್ಳು ಪುಡಿ ಕೂಡ ಹಾಕಿ ಪಲ್ಯದ ಥರ ಮಾಡ್ಕೋಬೋದು.
ಬನ್ನಿ ಫ್ರೆಂಡ್, ಹಲಸಿನಕಾಯಿನ ಸಾಂಬಾರು ರೆಡಿಯಾಗಿದೆ. ತುಂಬಾ ರುಚಿಯಾಗಿದೆ, ಒಳ್ಳೆ ಟೇಸ್ಟು ಕೂಡ ಘಮ ಘಮ ಅಂತ ಇದೆ. ಒಂದು ಸಲ ನೀವು ಈ ವಿಧಾನದಲ್ಲಿ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹೊಸಬ್ರು ಯಾರೇ ನಮ್ಮ ಚಾನಲ್ ನೋಡ್ತಿದ್ರು ನಮ್ಮ ಚಾನಲ್ಲು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends, next ವಿಡಿಯೋದಲ್ಲಿ ಸಿಗೋಣ.